ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಬಂದು ಮೆಂತ್ಯ ಕಾಳನ್ನು ನೆನೆಸಿ ಮೊಳಕೆ ಕಟ್ಟಿ ಅದರಲ್ಲಿ ರೈಸ್ ಬಾತ್ ಮಾಡೋಣ ಅಂತೇಳಿ. ಇದು ಬಂದು ತಲೆ ಕೂದಲು ತುಂಬ ಉದುರ್ತಾ ಇದೆ ಅನ್ನೋರು, ಮೆಂತ್ಯ ಕಾಳನ್ನು ತಿನ್ನೋಕ್ಕೆ ಇಷ್ಟಪಡಲ್ಲ ಅಂಥವ್ರು ಮೆಂತ್ಯ ಕಾಳನ್ನು ಏನು ಮಾಡಬೇಕು, ಹೀಗೆ ಏನಾದರೂ ಯಾವುದಾದ್ರೂ ರೂಪದಲ್ಲಿ ಇಲ್ಲ ಹೆಂಗಾದ್ರೂ ಒಟ್ಟು ಊಟದಲ್ಲಿ ದಿನನಿತ್ಯ ಒಂದೊಂದು ಸ್ಪೂನ್ ಸೇರಿಸ್ಕೊತ ಬಂದರೆ, ಯಾರಾದರೂ ಪಿ ಸಿ ಒ ಎಸ್ ಮತ್ತು P C O D problem ಇದ್ದವರಾದರೆ ಅವರಿಗೂ ಇದು ಹೆಲ್ಪ್ಫುಲ್ ಆಗುತ್ತೆ. ಈ ಥರ ರೈಸಲ್ಲಾಗಲಿ ಯಾವುದ್ರಲ್ಲಾದರೂ ಸೇರಿಸ್ಕೊತ ಬರಬೇಕು, ಕಡಿಮೆ ಆಗುತ್ತೆ ಆಟೋಮೆಟಿಕ್ಕಾಗಿ. ಒಂದು ತಿಂಗಳಾದರೂ ಮಾಡಬೇಕು, ಆವಾಗ ಅದ್ರ ಪರಿಹಾರ ಏನು ಅಂತ ಗೊತ್ತಾಗುತ್ತೆ. ಆಮೇಲೆ ತಲೆ ಕೂದಲು ತುಂಬ ಉದುರುತ್ತಾ ಇದೆ ಅನ್ನೋರಿಗೂ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ತಲೆನೋವು ಅನ್ನೋರಿಗೆ ಎಲ್ಲ. ಅದಕ್ಕೆ ಏನು ಮಾಡೋದು, ಯಾವುದಾದ್ರೂ ರೂಪದಲ್ಲಿ ಯಾವುದಾದ್ರೂ ಏನಂತಾರೆ ಹಾಗೆ ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರ ಆ ಊಟದಲ್ಲಿ ಯಾವುದ್ರಲ್ಲಾದರೂ ಮಿಕ್ಸ್ ಮಾಡ್ಕೊತ ಸೇರಿಸ್ಕೊತ ತಿನ್ನಬೇಕು. ಮೆಂತ್ಯ ಸೊಪ್ಪು ಹಾಕು ಮಾಡ್ಬೋದು. ನಾನು ಮೆಂತ್ಯ ಕಾಳನ್ನು ಮೊಳಕೆ ಕಟ್ಟಿ ಮಾಡ್ತಾಯಿದ್ದೀನಿ. ಬನ್ನಿ ಈಗ ಏನೇನು ಬೇಕು ಅಂತ ಸಾಮಾನು ತೋರಿಸ್ತಿದ್ದೀನಿ ನೋಡಿ. ಒಂದು ಬೌಲು ಇದು ಮೆಂತ್ಯ ಕಾಳು ಫಸ್ಟು ಮೊಳಕೆ ಬರ್ಸ್ಕೊಂಡಿದ್ದೀನಿ. ಎರಡು ದಿವಸಕ್ಕೆ ಇಷ್ಟು ಬಂದಿದೆ ನೋಡಿ. ಒಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಬೌಲ್ ಫುಲ್ ಮೆಂತ್ಯ ಕಾಳಿದು. ಒಗ್ಗರಣೆಗೆ ತರಕಾರಿ ಹಾಕಿದ್ರು ಹಾಕ್ಬೋದು, ಬರೀ ಮೆಂತ್ಯ ಕಾಳು ಹಾಕ್ಬೋದು. ನಾನು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ನಂಗೆ ಇದು ಸ ಅಂದರೆ ಕಾಳು ಬೇಕು ತರಕಾರಿನೂ ಬೇಕು ಅನ್ನೋದಕ್ಕೋಸ್ಕರ ಕ್ಯಾರೆಟು ಇದು ಒಗ್ಗರಣೆಗೆ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಚಕ್ಕೆ, ಇದು ಚಕ್ಕೆ ಒಂದು ಪೀಸ್ ತೊಗೊಂಡಿದ್ದೀನಿ, ಲವಂಗ ಎರಡು, ಜೀರಿಗೆ, ಪಲಾವ್ ಎಲೆ, ಈರುಳ್ಳಿ, ಇದಿಷ್ಟು ಒಗ್ಗರಣೆಗೆ ತೊಗೊಂಡಿದ್ದೀನಿ. ಆಮೇಲೆ ಅಚ್ಕಾರದ ಪುಡಿ, ರೈಸು. ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಇದು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಕಡ್ಡಿ ತೊಗೊಂಡಿದ್ದೀನಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಇದಕ್ಕೂ ಚ ಒಂದು ಪೀಸ್ ಚಕ್ಕೆ, ಎರಡು ಲವಂಗ ಇಷ್ಟು ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ರುಬ್ಬೋ ರುಬ್ಕೊಳ್ಳೋಕ್ಕೆ. ಈಗ ನೋಡಿ ಫ್ರೆಂಡ್ಸ್, ಮಿಕ್ಸಿ ಮಾಡ್ಕೊಳ್ಳೋಕ್ಕೆಲ್ಲ ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಎಲ್ಲ ರೆಡಿ ಮಾಡ್ಕೊಂಡ್ರೆ ಐದರಿಂದ ಹತ್ತು ನಿಮಿಷದ ಒಳಗಿನ ಅಡುಗೆನೇ ನಾನು ತೋರಿಸ್ತಾ ಇದ್ದೀನಿ. ಬೇಗ ಬೇಗ ಆಗುತ್ತೆ. ಸ್ವಲ್ಪ ಎಲ್ಲ ಜೋಡಿಸಿಟ್ಕೊಬೇಕು. ಒಂದು ಐದು ನಿಮಿಷದಲ್ಲಿ ಜೋಡಿಸಿಟ್ಕೊಂಡ್ರೆ ಐದು ನಿಮಿಷದಲ್ಲಿ ಫಟಾಫಟ್ ಕುಕ್ಕರಲ್ಲಿ ಮಾಡೋದ್ರಿಂದ ಫಟಾಫಟ್ ಆಗುತ್ತೆ. ಈಗ ನಾನು ಇದನ್ನ ಮಿಕ್ಸಿ ಮಾಡ್ಕೊತೀನಿ. ಇದಕ್ಕೊಂದು ಈಗ ಪೇಸ್ಟ್ ರುಬ್ಕೊಂಬಂದಿದ್ದೀನಿ ನೋಡಿ, ಫೈನ್ ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ. ಈ ಥರ ಎಲ್ಲ ಸ್ವಲ್ಪ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೋಸ್ಕರ. ಹಾಗೆ ತಿಂದರೆ ಅಂದರೆ ತಿನ್ನಲ್ಲ. ಗ್ಯಾಸ್ ಹಚ್ಕೊತಾ ಇದ್ದೀನಿ. ರೈಸ್ ಬಾತ್ ಅಲ್ವಾ, ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ, ಅದಕ್ಕೋಸ್ಕರ. ಈಗ ಸ್ವಲ್ಪ ಕಾಯಿಲಿ ಎಣ್ಣೆ ಹಾಕ್ತೀನಿ. ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಈಗ ಒಗ್ಗರಣೆಗೆ ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ ನೋಡಿ. ಎಣ್ಣೆ ಜಾಸ್ತಿ ಏನು ಹಾಕೋದು ಅವಶ್ಯಕತೆ ಇರಲ್ಲ, ಸ್ವಲ್ಪ ನೋಡೇ ಹಾಕ್ಕೊಡು, ಜಾಸ್ತಿ ಬೇಡ. ಜೀರಿಗೆ ಮತ್ತೆ ಚಕ್ಕೆ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಈಗ ಎಣ್ಣೆಲಿ ಹಾಕಿದ್ರೆ ಅವೆಲ್ಲ ಸ್ಮೆಲ್ ಚೆನ್ನಾಗಿ ಬಿಟ್ಕೊಂಡಿರುತ್ತೆ, ಅದಕ್ಕೋಸ್ಕರ. ಈಗ ಕರ್ಬೇವು ಹಾಕ್ಕೊತಾ ಇದ್ದೀನಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ ನೋಡಿ. ಯಾಕಂದ್ರೆ ಚೆನ್ನಾಗಿ ಎಣ್ಣೆ ಕಾದಿರುತ್ತಲ್ವಾ, ತಕ್ಷಣ ತಕ್ಷಣ ಎಲ್ಲ ಹಾಕಿದ್ರೆ ಬೇಗ ಆಗುತ್ತೆ. ಈಗ ಈರುಳ್ಳಿ ಫ್ರೈ ಆಗಿದೆ, ನಾನು ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾವು ಮೊಳಕೆ ಕಟ್ಟಿದ್ವಲ್ಲ, ಮೇನ್ ಇಂಗ್ರೀಡಿಯೆಂಟ್ ಮೊಳಕೆ ಕಟ್ಟಿದ್ ಕಟ್ಟಿದ್ದು ಮೆಂತ್ಯ ಕಾಳನ್ನ ಹಾಕ್ಕೊತಾ ಇದ್ದೀನಿ. ಒಂದು ಬೌಲ್ ಹಾಕ್ಕೊತಾ ಇದ್ದೀನಿ ನಾನು, ಯಾಕಂದ್ರೆ ಇದ್ರಲ್ಲಿ ತುಂಬಾ ಪವರ್ಫುಲ್ ಇರೋದ್ರಿಂದ ಹಾಗಾಗಿ ನನ್ನ ಕೂದಲು ತುಂಬಾ ಚೆನ್ನಾಗಿದೆ. ಈ ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಫ್ರೈ ಮಾಡಿದ್ರೆ ಚೆನ್ನಾಗಿ ಇದಾಗುತ್ತೆ, ಅದಕ್ಕೋಸ್ಕರ. ಈಗ ನೋಡಿ ಈ ರೀತಿ ಆಗಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡಿದ್ವಲ್ಲ, ಈಗ ಈ ಪೇಸ್ಟ್ ಹಾಕ್ತಾ ಇದ್ದೀನಿ. ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿಯಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಇದನ್ನ ಇದ್ರ ಜೊತೆಗೆ ಫ್ರೈ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ.
ಶುಂಠಿ ಸ್ಮೆಲ್ ಎಲ್ಲ ಹೋಗಿದೆ, ಹಸಿ ವಾಸನೆ. ಈಗ ಇದಕ್ಕೆ ನಾನು ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಅಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀವಿ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ, ಒಂದು ಖಾರದ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಈಗ ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಖಾರ ಇದೆಲ್ಲ ಹಾಕ್ಬೇಕಲ್ಲ. ಈಗ ಉಪ್ಪು ಹಾಕ್ತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇಷ್ಟೋ ತನಕ ನಾನು ಉಪ್ಪು ಹಾಕಿಲ್ಲ, ಈಗ ಹಾಕ್ತಾ ಇದ್ದೀನಿ. ಆಮೇಲೆ ರೈಸ್ ಎಲ್ಲ ಹಾಕಿ ನೀರು ಹಾಕಿದ್ಮೇಲೆ ಮತ್ತೆ ನೋಡ್ಕೊಳ್ಳೋಣ. ಈಗ ಇದ್ರಲ್ಲಿ ಉಪ್ಪು ಖಾರ ಹುಳಿ ಎಲ್ಲ ಇಡಿಸ್ಬೇಕಲ್ಲ. ಈಗ ಇದಕ್ಕೆ ನಾನು ನೀರು ಹಾಕ್ತಿದ್ದೀನಿ. ನಾ ಇದ್ರಲ್ಲಿ ಒಂದು ಲೋಟ ನೀರು ತಗೋ ಒಂದು ಲೋಟ ಅಕ್ಕಿ ತಗೊಂಡಿದ್ದೀನಿ ಸರಿ, ಹಾಗಾಗಿ ಇದರಲ್ಲಿ ಎರಡು ಲೋಟ ನೀರು ಹಾಕ್ತಿದ್ದೀನಿ. ಬೇಕು ಅಂದ್ರೆ ಒಂದು ಸ್ವಲ್ಪ ಹಾಕ್ಬೋದು, ಎರಡು ಲೋಟದ ಮೇಲೆ ಸ್ವಲ್ಪ ಅಷ್ಟೇ, ಭಾಳ ಹಾಕಂಗಿಲ್ಲ. ಇದೊಂದು ಚೂರು ಕುದೀಲಿ. ಇದು ಕುದ್ಮೇಲೆ ಅಕ್ಕಿ ಹಾಕಿದ್ರೆ ತುಂಬ ರುಚಿಯಾಗಿ ಬರುತ್ತೆ ಅನ್ನ, ಅದಕ್ಕೋಸ್ಕರ ಇದೊಂಚೂರು ಕುದೀಲಿ. ಈಗ ಕುದೀತಾ ಇದೆ ಚೆನ್ನಾಗಿ. ಈ ಸ್ಟೇಜಲ್ಲಿ ನಾನು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಸ್ಟೇಜಲ್ಲಿ ಉಪ್ಪು ಖಾರ ನೋಡ್ಕೊಂಡ್ಬಿಡಿ. ನಂಗೆ ಕರೆಕ್ಟ್ ಇದೆ ಅನ್ನೇ ಅನಿಸ್ತಾ ಇದೆ, ಅದಕ್ಕೆ ಕರೆಕ್ಟ್ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಖಾರ ಕಡಿಮೆ ಇದೆ ಅಂತ ಅನ್ಸೋದಕ್ಕೋಸ್ಕರ ಒಂದೆರಡು ಮೆಣಸಿನ್ಕಾಯಿನ ಹಾಗೆ ಹಾಕ್ತಾ ಇದ್ದೀನಿ, ಮಧ್ಯ ಸೀಳಿ ಹಾಕ್ತಾ ಇದ್ದೀನಿ. ಆಮೇಲೆ ನಿಂಬೆ ಹಣ್ಣಿನ ಹೋಳು ಅರ್ಧ ಹಿಂಡ್ತಾ ಇದ್ದೀನಿ. ಇದು ಯಾಕೆ ಹಾಕ್ತೀವಿ ಅಂದರೆ ಅಸಿಡಿಟಿ ಆಗಲ್ಲ ಆಮೇಲೆ ತಿನ್ನೋಬೇಕಾರೆ, ಮತ್ತೆ ಬೇಗ ಜೀರ್ಣ ಆಗುತ್ತೆ ಅನ್ನೋದಕ್ಕೋಸ್ಕರ ನಿಂಬೆಹಣ್ಣು, ಮತ್ತೆ ಅನ್ನ ಉದ್ರುದ್ರಾಗಿ ಬರುತ್ತೆ. ಈ ರೀತಿ ನಿಂಬೆಹಣ್ಣು ಲಾಸ್ಟಿಗೆ ಹಿಂಡೋದ್ರಿಂದ ಚೆನ್ನಾಗಿ ಬರುತ್ತೆ. ರೈಸ್ ಒಂದಕ್ಕೊಂದು ಅಂಟದಂಗೆ ತುಂಬ ರುಚಿಯಾಗುತ್ತೆ ಅನ್ನೋದಕ್ಕೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ನಲ್ಲ, ಅದನ್ನು ಇದ್ರ ಮೇಲೆ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದನ್ನೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಈಗ ಇದನ್ನ ಎರಡು ಸೀಟಿ ಕೂಗಿಸ್ಕೊತೀನಿ. ತುಂಬ ರುಚಿಯಾಗಿರುತ್ತೆ, ರಿಚಾಗೂ ಇರುತ್ತೆ. ಎರಡು ಸೀಟಿ ಆಗಲಿ. ಈಗ ಸೀಟಿ ಎಲ್ಲ ಹೋಗಿದೆ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಬಂದಿದೆ ರೈಸ್. ಈಗ ಇದನ್ನ ಮಿಕ್ಸ್ ಮಾಡ್ಕೊತೀನಿ, ಯಾಕಂದ್ರೆ ಎಲ್ಲ ಮಸಾಲೆ ಎಲ್ಲ ಮೇಲೆ ಇರುತ್ತಲ್ಲ, ಹಾಗಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಉದ್ರ ಉದ್ರಾಗಿ ಚೆನ್ನಾಗಿ ಬಂದಿದೆ ರೈಸ್. ಯಾವುದೇ ರೈಸ್ ಮಾಡಿದ್ರು ಅಷ್ಟೇ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಬೇಕು ನೀವು. ಅವಾಗ ಮಸಾಲೆ ಎಲ್ಲ ಕಡೆ ಇದಾಗುತ್ತೆ, ಇಲ್ಲ ತರಕಾರಿ ಒಂದ್ ಕಡೆ ಕೂತಿರುತ್ತೆ. ಈಗ ನಾನು ಇದನ್ನ ಪ್ಲೇಟಿಗೆ ಹಾಕ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಮೆಂತ್ಯ ಕಾಳಿನ ರೈಸ್ ಎಷ್ಟು ಸೂಪರಾಗಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗೂ ಇದೆ. ಇದು ಗೊತ್ತೇ ಆಗಲ್ಲ ಮೆಂತ್ಯ ಕಾಳು ಮೊಳಕೆ ಹಾಕಿರೋದು ಅಂತ ಗೊತ್ತಾಗಲ್ಲ, ಎಲ್ಲರೂ ತಿಂತಾರೆ. ಈ ಥರ ಮಾಡಿಕೊಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.